ವೀಕ್ಷಕರೇ, ಸುಮ್ಮನೆ ಇದ್ದಂತಹ ದರ್ಶನ್ ಅಭಿಮಾನಿಗಳನ್ನು ಸ್ಟೇಜ್ನಲ್ಲಿ ಕೆಣಕಿದ್ರ ಸುದೀಪ್ ಅನ್ನುವ ಚರ್ಚೆಯು ಈಗ ತುಂಬಾನೇ ಸ್ಯಾಂಡಲ್ವುಡ್ ಅಂಗಳದಲ್ಲಿ ನಡೆಯುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ಹಾಗೂ ಸುದೀಪ್ ಅವರ ಫ್ಯಾನ್ಗಳ ವಾರ್ ತುಂಬಾನೇ ಕಡಿಮೆಯಾಗಿತ್ತು. ಆದರೆ ಸುಮ್ಮನೆ ಇದ್ದಂತಹ ದರ್ಶನ್ ಫ್ಯಾನ್ಗಳಿಗೆ ನಟ ಕಿಚ್ಚ ಸುದೀಪ್ ಅವರು ದರ್ಶನ್ ಅಭಿಮಾನಿಗಳನ್ನು ಟಾರ್ಗೆಟ್ ಮಾಡಿ ಪಡೆಗಳ ವಿರುದ್ಧ ಯುದ್ಧಕ್ಕೆ ರೆಡಿ ಎಂದು ಮೊನ್ನೆ ಹುಬ್ಬಳ್ಳಿಯ ಪ್ರೋಗ್ರಾಂ ಒಂದರಲ್ಲಿ ಹೇಳಿದ್ದಾರೆ.
ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ.
ಈ ಒಂದು ಹೇಳಿಕೆಯಿಂದಾಗಿ ದರ್ಶನ್ ಅಭಿಮಾನಿಗಳು ತುಂಬಾನೇ ಗರಂ ಆಗಿದ್ದಾರೆ. ಸುದೀಪ್ ಅವರ ಈ ಒಂದು ಹೇಳಿಕೆ ಕಾರಣದಿಂದಾಗಿ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಡೈರೆಕ್ಟ್ ಆಗಿ ಸುದೀಪ್ ಅವರಿಗೆ ಟಾಂಗ್ ಒಂದನ್ನು ನೀಡಿದ್ದಾರೆ.
ಹಾಗೆ ಕೆಲವೊಂದು ವ್ಯಕ್ತಿಗಳು ದರ್ಶನ್ ಅವ್ರು ಇಲ್ದೇ ಇದ್ದಾಗ ಅವ್ರ ಬಗ್ಗೆ ಹಾಗೆ ಅವ್ರ ಫ್ಯಾನ್ಸ್ ಬಗ್ಗೆ ವೇದಿಕೆ ಮೇಲೆ ಹೋಗೋದು, ನಿಂತ್ಕೊಂಡು ಮಾತಾಡೋದು.
ಅದೇ ರೀತಿಯಲ್ಲಿ ದರ್ಶನ್ ಅಭಿಮಾನಿಗಳು ತುಂಬಾನೇ ಕೆರಳಿದ್ದು, ಸುದೀಪ್ ಅವರ ಮುಂದಿನ ಸಿನಿಮಾ ಮಾರ್ಕ್ ಸಿನಿಮಾಗೆ ಟಿಕೆಟ್ ಬುಕ್ ಮಾಡಿದಂತಹ ಕೆಲ ದರ್ಶನ್ ಅಭಿಮಾನಿಗಳು 20,000ಕ್ಕೂ ಹೆಚ್ಚಿನ ಟಿಕೆಟ್ಗಳನ್ನು ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ವೀಕ್ಷಕರೇ, ನೀವು ಯಾರ ಅಭಿಮಾನಿ ಎಂದು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.